ಮೂಡಿಗೆರೆ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿನ ಪತ್ರಾಂಕಿತ ವ್ಯವಸ್ಥಾಪಕರಾದ ನಿಂಗನಾಯಕ ಅವರು ಕಚೇರಿಯಲ್ಲಿಯೇ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಇದಕ್ಕೆ ಕಾರಣರಾದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಹಾಸನದ ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಲಿಪಿಕ ನೌಕರ, ವಾಹನ ಚಾಲಕರು ಹಾಗೂ ಡಿ ಗ್ರೂಪ್ ನೌಕರರ ಸಂಘದಿಂದ ಕಪ್ಪು ಪಟ್ಟಿ ಧರಿಸಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು.
ಬೇಕೇ ಬೇಕು. ನಿಂಗ ನಾಯಕ್ ಸಾವಿಗೆ ಕಾರಣರಾದವರನ್ನು, ನಿಂಗ ನಾಯಕ್ ಸಾವಿಗೆ ಕಾರಣರಾದವರನ್ನು ಸರ್ಕಾರಿ ನೌಕರರಿಗೆ.
ಮೂಡಿಗೆರೆ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿನ ಪತ್ರಾಂಕಿತ ವ್ಯವಸ್ಥಾಪಕರಾದ ನಿಂಗನಾಯ್ಕ ಇವರು ಕಚೇರಿಯಲ್ಲಿಯೇ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಇದಕ್ಕೆ ಕಾರಣರಾದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಲಿಪಿಕಾ ನೌಕರ, ವಾಹನ ಚಾಲಕರ ಹಾಗೂ ಡಿ ಗ್ರೂಪ್ ನೌಕರರ ಸಂಘದಿಂದ ಕಪ್ಪು ಪಟ್ಟಿ ಧರಿಸಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಶಾಲಾ ಶಿಕ್ಷಣ ಇಲಾಖೆಯ ಬೋಧಕೇತರ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಬಿಎನ್ ಜಯರಾಮ್ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಶಾಲಾ ಶಿಕ್ಷಣ ಇಲಾಖೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಪತ್ರಾಂಕಿತ ವ್ಯವಸ್ಥಾಪಕರಾಗಿ ಸರ್ಕಾರಿ ಕರ್ತವ್ಯ ನಿರ್ವಹಿಸುತ್ತಿದ್ದ ನಿಂಗ ನಾಯ್ಕರವರು ಕಚೇರಿಯಲ್ಲಿಯೇ ಆತ್ಮಹತ್ಯೆ ಮಾಡಿಕೊಂಡಿರುವುದು ಅತ್ಯಂತ ವಿಷಾದನೀಯ. ನಿಂಗ ನಾಯ್ಕರವರು ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡಿಕೊಂಡಿರ್ತಾರೆ ಹಾಗೂ ಕುಟುಂಬದವರು ತಿಳಿಸಿರುವ ಪ್ರಕಾರ ಮೂಡಿಗೆರೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಆರ್ಟಿಇ ಕಾರ್ಯಕರ್ತರ ಬೆದರಿಕೆ ಇತ್ತು ಮತ್ತು ಈ ಚೇರಿನಲ್ಲಿ ಅನೇಕ ಬೋಧಕೇತರ ನೌಕರರ ಹುದ್ದೆಗಳು ಖಾಲಿ ಇದ್ದವೆಂದು, ಈ ಕಾರಣಗಳಿಂದ ಸರ್ಕಾರಿ ಕೆಲಸ ನಿರ್ವಹಿಸುವುದು ಕಷ್ಟಕರವಾಗಿತ್ತೆಂದು ಮನ್ನೊಂದು ಆತ್ಮಹತ್ಯೆ ಮಾಡಿಕೊಂಡಿರ್ತಾರೆಂದು ತಿಳಿಸಿರ್ತಾರೆ ಅಂತ ಹೇಳಿದರು. ಜಿಲ್ಲೆಯ ಕೆಲವು ಸರ್ಕಾರಿ ಅಧಿಕಾರಿಗಳು ಮತ್ತು ನೌಕರರು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಲು ಸೂಕ್ತ ವಾತಾವರಣವನ್ನ ಇಲ್ಲದಿರುವುದು ಸ್ಪಷ್ಟವಾಗುತ್ತಿದ್ದು, ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ತಪ್ಪಿತಸ್ಥರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಜಿಲ್ಲೆಯ ಸರ್ಕಾರಿ ಅಧಿಕಾರಿಗಳು ಮತ್ತು ನೌಕರರು ನಿರ್ಭೀತಿಯಿಂದ ಕರ್ತವ್ಯ ನಿರ್ವಹಿಸಲು ಅನುವು ಮಾಡಿಕೊಡಬೇಕು ಅಂತ ತಮ್ಮ ಮನವಿಯಾಗಿದೆ. ಇಲಾಖೆಯಲ್ಲಿ ಖಾಲಿರುವ ಹುದ್ದೆಗಳನ್ನು ಇಲಾಖಾ ನಿಯಮದಡಿ ಬಡ್ತಿ ಮೂಲಕ ಭರ್ತಿ ಮಾಡಲು ಹಾಗೂ ಅಸಂಬದ್ಧ ಮಾಹಿತಿ ಕೋರಿ ಬೋಧಕೇತರ ನೌಕರರಿಗೆ ಮಾನಸಿಕವಾಗಿ ಕಿರುಕುಳ ನೀಡಿ ಕಚೇರಿ ಕರ್ತವ್ಯವನ್ನ ಸಮರ್ಪಕವಾಗಿ ನಿರ್ವಹಿಸಲು ಸಾಧ್ಯವಾಗದಂತೆ ಮಾಡುತ್ತಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಕೋರಿದರು. ಪ್ರತಿಭಟನೆಯಲ್ಲಿ ಪತ್ರಾಂಕಿತ ಸಹಾಯಕರಾದ ಬಾಬುರೆಡ್ಡಿ, ಅಧೀಕ್ಷಕರಾದ ಶರತ್, ಲಲಿತಮ್ಮ, ಜೀವನ್ ಕುಮಾರ್, ನೌಕರರಾದ ರೆಹಮಾನ್, ಅಭಿಷೇಕ್ ಗೌಡ, ರೇಣುಕಾ, ಅನಿತಾ ಮೇರಿ, ರಾಜಶೇಖರ್, ಸಂಗಮೇಶ್, ಚಂದನ್, ದರ್ಶನ್ ಮತ್ತಿತರರು ಸೇರಿದಂತೆ ಉಪನಿರ್ದೇಶಕರ ಕಚೇರಿಯ ಎಲ್ಲ ನೌಕರರು ಭಾಗವಹಿಸಿದರು.
ಒಂದು ಅದನ್ನು ದುರುಪಯೋಗ ಮಾಡ್ಕೊಂಡು ಆ RTI ಕಾರ್ಯಕರ್ತರು ಏನಿದ್ದಾರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ, ಅವರು ಕೊಟ್ಟ ಕಿರುಕುಳ, ಹಾಗೆ ಕಚೇರಿಯಲ್ಲಿ ಇರ್ತಕ್ಕಂಥ ಕಾರ್ಯಭಾರದ ಒತ್ತಡ, ಖಾಲಿ ಹುದ್ದೆಗಳು ಮತ್ತೊಂದು ಹುದ್ದೆಗಳನ್ನ ಸಕಾಲಕ್ಕೆ ತುಂಬದೇ ಇರೋದ್ರಿಂದವ ಕಾರ್ಯಭಾರದ ಒತ್ತಡ ಜೊತೆಗೆ ಇದು RTIನವರ ಕಿರುಕುಳದಿಂದ ಅವರು ಕಚೇರಿ ಅವಧಿಯಲ್ಲಿಯೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವರು ಮಕ್ಕಳಿದ್ದಾರೆ. ಇವಾಗ ಇವತ್ತು ಇಡೀ ಕುಟುಂಬ ಅನಾಥ ಆಗಿದೆ. ಕಚೇರಿ ಅವಧಿ ಅಂತಲೇ ಅವಧಿನಲ್ಲೇ ಆತ್ಮಹತ್ಯೆಗೆ ಮಾಡ್ಕೋಬೇಕು ಅಂತ ಅಂದರೆ, ಇಡೀ ಕುಟುಂಬನ ಅನಾಥ ಮಾಡಿ ಸಾಯಬೇಕು ಅಂತಂದರೆ, ಅವರು ಅನುಭವಿಸಿರ್ತಕ್ಕಂಥ ಕಿರುಕುಳದ ಬಗ್ಗೆ ದಯವಿಟ್ಟು ಈ ಸಮಾಜ ಮತ್ತು ಸರ್ಕಾರ ಗಮನಿಸಬೇಕು. ಅವರ ಸಾವಿಗೆ ಕಾರಣರಾದವರನ್ನು ಕೂಡಲೇ ಬಂಧಿಸಬೇಕು. ಈ ಕೂಡಲೇ ಅವ್ರ ಮೇಲೆ ಒಂದು ಮೊಕದ್ದಮೆನ ದಾಖಲಿಸಿ ಬಂಧಿಸಬೇಕು ಅಂತ ಹೇಳಿ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳನ್ನ, ಮುಖ್ಯಮಂತ್ರಿಗಳನ್ನ, ಶಾಲಾ ಶಿಕ್ಷಣ ಸಚಿವರನ್ನ ನಾನು ನೌಕರರ ಪರವಾಗಿ, ನಮ್ಮ ಇಲಾಖೆಯ ನೌಕರರ ಪರವಾಗಿ ಒತ್ತಾಯಿಸ್ತಿದ್ದೇನೆ. ಇದು ಪ್ರಥಮ ಹಂತದ ಪ್ರತಿ ರಾಜ್ಯಾದ್ಯಂತ ಇವತ್ತು ರಾಜ್ಯಾದ್ಯಂತ ಎಲ್ಲ ಕಚೇರಿಗಳಲ್ಲೂ ಕೂಡ ಕಪ್ಪು ಬಟ್ಟೆ ಧರಿಸ್ಕೊಂಡು ನಾವು ಇಡೀ ದಿನ ಶಾಂತಿಯುತವಾಗಿ ಒಂದು ಸಾಂಕೇತಿಕವಾಗಿ ಪ್ರತಿಭಟನೆನ ಮಾಡ್ತಾ ಇದ್ದೀವಿ. ಈ ಸಾಂಕೇತಿಕ ಪ್ರತಿಭಟನೆಗೆ ಇದು ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಇದಕ್ಕೇನಾದ್ರು ಮಣದು ಅವರು ಕೂಡಲೇ ಅವ್ರು ಯಾರು ಆರೋಪಿಗಳಿದ್ದಾರೆ ಅವರನ್ನು ಬಂಧಿಸಿ ಮತ್ತೆ ಈ ಬಂಧಿಸಬೇಕು. ಹಾಗೆ ಸರ್ಕಾರಿ ನೌಕರರಿಗೂ ಕೂಡ ರಕ್ಷಣೆ ಕೊಡಬೇಕು. ಇದರಿಂದ ಒಂದು ಏನು ಒಂದು ಸದುದ್ದೇಶದಿಂದ ಇದೆ, ಆ ಉದ್ದೇಶಕ್ಕೆ ಮಾತ್ರ ಬಳಕೆ ಆಗಬೇಕು. ಇದು ರೋಲ್ ಕಾಲ್ಗೆ ದಂಧೆಗೆ ಕೊಟ್ಟು ಎಲ್ಲ ಇಲಾಖೆಗಳಲ್ಲೂ ಕೂಡ ನಮ್ಮ ನೌಕರರು ತುಂಬ ಮಾನಸಿಕ ಹಿಂಸೆ ಅನುಭವಿಸ್ತಿದ್ದಾರೆ. ಈ ಸಾವಿಗೆ ಕಾರಣರಾದಂಥವ್ರನ್ನ ಕೂಡಲೇ ಬಂಧಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ಆಗ್ರಹಿಸ್ತೇನೆ.
ಇವತ್ತು ಕೆಲಸಕ್ಕೆ ಏನಾರ ಇವತ್ತು ಹಾಜರಾಗ್ತೀರಾ ಇಲ್ಲ?
ಇಲ್ಲ, ಕಚೇರಿಗೆ ಕೆಲಸ ಮಾಡ್ಕೊಂಡೆಯ ಸರ್, ಕಚೇರಿ ಕೆಲಸ ಮಾಡ್ಕೊಂಡೆಯ ಕಪ್ಪು ಬಟ್ಟೆ ಇಡೀ ದಿನ ಕಪ್ಪು ಬಟ್ಟೆನ ಧರಿಸ್ಕೊಂಡು ನಾವು ಕರ್ತವ್ಯ ನಿರ್ವಹಿಸ್ತೀವಿ.
ಇವತ್ತು ಒಂದಿನ ಮಾತ್ರ ಕಪ್ಪಟ್ಟೆ.
ಇವತ್ತೊಂದಿನ ಸರ್, ನೋಡೋಣ ಹಂತ ಹಂತವಾಗಿ ಅವ್ರ ಮೇಲೆ ಏನಾಗುತ್ತೆ ಅನ್ನೋದು ಕ್ರಮ ತಗೊಂಡು ಮುಂದೆ ತೀರ್ಮಾನ.